ಲಾ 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 ಲಾ. ಹಲೋ ನಿಂಗಮ್ಮ, ನಾನು ಕಣಮ್ಮ ಪದ್ಮ. ಹೇಳವ ಬಮ್ಮ, ನಾಷ್ಟ ಮಾಡೀನಿ ಬಾ. ನಾಷ್ಟ ಮಾಡ್ಕೊಂಡು ಹಾಕೊಂಡು ತಗೊಂಡು ಹೋಗುವಂತೆ. ಅಯ್ಯೋ ಬೇಡ ಕಣವ, ಇಲ್ಲೇ ಮಾಡ್ತಾಳೆ ಬಿಡು, ಏನಾರು ಒಂಚೂರ ಇಲ್ಲೇ ಮಾಡ್ತಾಳೆ, ಉಣ್ತೀನಿ ಬಿಡವ, ಬೇಡಕತೆ. ಅಮ್ಮ ಬಾ, ಮಾಡ್ಕೊಳ್ಳಿರಂತೆ ನಿಮ್ಮ ಮನೇಲಿ ನೀವು ಮಾಡ್ಕೊಳ್ದೆ ನಾನೇ ಕೊಡ್ತೀನಿ ಡೈಲಿಯ. ಬಮ್ಮ, ಇಡ್ಲಿ ಮಾಡಿದೆ, ಇವರು ಅಡುಗೆ ನಾಷ್ಟ ಮಾಡಿ ಕೊಟ್ಟು ಕಳ್ಸು ಅಂದ್ಬಿಟ್ಟು ಇದು ಮಾಡಿದ್ರು ಕತೆ. ಬಮ್ಮ, ಗೊಜ್ಜುವೆ ಇಡ್ಲಿನೂ ಮಾಡಿನಿ, ತಗೊಂಡೋಗುವೆ, ತಿನ್ಕೊಂಡು ಹಾಕೊಂಡು ತಗೊಂಡೋಗುವೆ. ಬೇಡ ಬಿಡು ಮಗ. ಅಯ್ಯೋ ರಾತ್ರಿದು ಸಾರು ನೀರು ಕೊಟ್ಟಿದ್ದಲ್ಲ, ಆ ಸಾರು ಹಂಗೆ ಉಳ್ಕೊಳದೇವ. ಅದಕ್ಕೆ ಒಂದು ಅಕ್ಕಿ ಹಾಕೊಂಡು ಉಣ್ಕತಿ ಬಿಡು. ಇವಳಂತೂ ರಾತ್ರಿನೂ ಒಂಚೂರು ಉಣ್ಣಿಲ್ಲ ಕಣ್ ಮಗ, ರಾತ್ರಿನೂ ಉಣ್ಣಿಲ್ಲ ಊಟವ. ಹ್ಞೂ ಯತ್ನೆ ಮಾಡ್ಕೊಂಡು ಯತ್ನೆ ಮಾಡ್ಕೊಂಡು ಕೂತ್ಕೊಂಡವಳೆ, ಏನು ಮಾಡೋಣವ? ಅದೇ ಅದೇ ಒಂದಿಟ್ಟು ಅನ್ನ ನೀನು ಕೊಟ್ಟಿದ್ದ ಹೆಸರು ಅದೇ, ಅದನ್ನೇ ಒಂಚೂರು ಬೆಚ್ಚ ಮಾಡಿಬಿಟ್ಟು ಬಾ ಉಣ್ಣು ಅಂದೆ, ಬೇಡ ಅಂದ್ಲು. ಅದೇ ಅದೇ ಕತ್ ಬಿಡ್ಲ, ಸಾರದೇ ಒಂಚೂರು ಅನ್ನನೂ ಅದೇ ಸಾಲಿಲ್ಲ ಅಂದ್ರೆ ಒಂದು ಅಕ್ಕಿ ಇಲ್ಲೇ ತೊಳೆದು ಮಡಿಕತ್ತೀನಿ. ಬಿಡು, ಊಟ ಮಾಡು ಪಾಪ. ಅವತ್ತಿಂದ ಒಂದೇ ಸಮ ಅನ್ನ ಸಾರು ಇಟ್ಟು ಅನ್ಕೊಂಡು ಬೇಸ್ಕ ಬಂದು ಬೇಸ್ಕ ಬಂದು ಬೇಸ್ಕ ಬಂದು ನಾಷ್ಟ ಊಟ ಅಂತ ಮುಳುಗಿದೆಯೇ. ಮಾಡ್ಕೊ ಉಂಡ್ರವ ಪಾಪ. ಅಮ್ಮ ಬಾ, ಏನು ಉಣ್ಬಾರ್ದು ಅನ್ಕೋತಿದ್ದಮ್ಮ, ಏನು ಬಾಸ್ತಾನ ಬಂದ್ಬಿಡ್ತಿತ್ತ? ಆ ನೀನು ಹಂಗಾರೆ ಎಷ್ಟು ಸತಿ ಮಾಡಿಲ್ಲ, ನಮ್ಮ ಊನ್ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀರಿ ನೀವು. ಬನ್ರಮ್ಮ, ಏನಂತೆ ಪರವಾಗಿಲ್ಲ, ಇವ್ರೇ ಅಂದ್ರ ಕತೆ ಬಾ, ಇಲ್ಲೇ ತಿನ್ಕೊಂಡು ಹಾಕೊಂಡ್ ಬೇಕಾ ನಾನೇ ತಗೊಂಡೋಗಿ ಕೊಡ್ತೀನಿ ಬಮ್ಮ, ಬಾ ಇಲ್ಲಿ. ಬತ್ತೀನಿ ಇರ್ ಮಗಳೇ, ಬತ್ತೀನಿ ಇರವ. ಸಾ ಹೋಯ್ತಾ ಸಾಯ್ತ್ರಕ್ಕ? ಹ್ಞೂ, ಎದ್ ಬಸ್ಗೆ ಹೊಂಟೋಯ್ತಾ 6 ಗಂಟೆಗೆ. ಅಲ್ಲಿ ಅಣ್ಣನ ಹೊತ್ಕೆನುವೆ ಉಪವಾಸ ಹಬ್ಬ ಅಲ್ವಾ, ಉಪವಾಸ ಹಬ್ಬಕ್ಕೆ ಬರ್ನೇ ಇಲ್ವಲ್ಲ ಅನ್ಕೊ ಫೋನ್ ಮಾಡಿದ್ರು. ಅಕ್ಕೆ ಎದ್ದು ಬರ್ತೀನಿ ಅಂದ್ಬಿಟ್ಟು ರಾತ್ರಿ ಫೋನ್ ಮಾಡಿದಾಗ ಹೇಳಿತು, ಎದ್ದೆಷ್ಟು ಹೊತ್ತಿಗೆ ಹೊಂಟೋಯ್ತು. ಊರಲ್ಲಿ ಉಪವಾಸ ಹಬ್ಬ ಏನು ಮಾಡಿಯೇ, ಅದಕ್ಕೆ ಹೋಗಕ್ಕೆ ಗೊತ್ತಿಲ್ಲ ಕಣವ ಅತ್ತಾಗೆ. ಆಯ್ಕಂತ ನನಗೂ ಇಲ್ಲಿ ಕುಂತಿ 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 ಬೆಪ್ಪನಾಗ್ಬಿಟ್ಟದೆ. ಅದಕ್ಕೆ ಕಾಡ್ದಿ ನಾಳೆ ಕೊಂಟೋಯ್ತೀನಿ ನಾನು ಊರಿಗೆ. ಇವಳನ್ನ ಬಾ ಅಂದರೆ ಏನು ಬರೋಕ್ಕೂ ಇಲ್ಲ, ಇಲ್ಲೇ ಇರ್ತೀನಿ ಇಲ್ಲೇ ಇರ್ತೀನಿ ಅಂತಾಳಲ್ಲವ. ಬಿಟ್ಬಿಟ್ಟು ಹೋಗೋಕ್ಕೂ ಗೊತ್ತಿಲ್ಲ, ಇರೋಕ್ಕೂ ಗೊತ್ತಿಲ್ಲ. ನಿನಗೆ ಗೊತ್ತಲ್ಲ, ನಾನು ಇಲ್ದವ್ರಲ್ಲಿ ಏನು ನಡೆಯಕ್ಕಿಲ್ಲ. ಅವ್ರವ್ರ ಇಷ್ಟ ಹೆಂಗೆ ಹೆಂಗೆ ಬರ್ತು ಹಂಗಂಗೆ ಮಾಡ್ಕೊಂಡು ಒಂದು ಬಾಗ್ಲು ಕಸ ತೊಳೆಕಿಲ್ಲ, ಒಂದು ಬಾಗ್ಲು ತೊಳೆಕಿಲ್ಲ, ಒಂದು ರಂಗಲೆ ಬಿಡಕ್ಕಿಲ್ಲ. ನಾನು ಇಲ್ದವ್ರು ಏನು ನಡೆಯಕ್ಕಿಲ್ಲ ಅಲ್ಲಿ. ಅದಕ್ಕೆ ಅತ್ತಾಗೆ ಹೋಗದ ಬವ್ವ ಅತ್ತಾಗೆ ಒಂದು ವಾರ 15 ದಿವಸ ಜಾಗ ತಪ್ಪಂಗೆ ಅಂತ ಎಷ್ಟು ಹೇಳಿದ್ರು ಕೇಳಲೆ ಒಳ್ಳು ಕಣೋ ಪದ್ಮ. ಏನು ಮಾಡಿ ಹೇಳು ಮತ್ತೆ, ತಲೆ ಕೆಟ್ಟು ನಂಗೆ ಆಗದೆ ತಗೆ. ಅಯ್ಯೋ ಬಮ್ಮ, ಏನೋ ಹೇಳಕ್ಕಾಯ್ತದೆ, ಬೇಕಾದ್ರೆ ಬರ್ತೀನಿ ಆಮೇಲೆ ನಾನು ಮಾತಾಡ್ತೀನಿ ಯಶೋದಕ್ಕನ ಜೊತೆ. ಬಾ, ನಾಷ್ಟ ಮಾಡ್ಕೊಂಡು ಅಕ್ಕನ್ಗುವೆ ತಗೊಂಡು ಹೋಗುವಂತೆ. ನಾನೇ ತಗೊಂಡು ಬರೋನು, ಐಕ್ಳು ಬೇರೆ ಸ್ಕೂಲ್ ಗೊತ್ತಾಗ್ಬಿಟ್ಟದೆ ಕಣಮ್ಮ. ಅದಕ್ಕೆ ಇನ್ನು ನಾನು ಐಕ್ಳನ್ನ ಕಳಿಸಿ ತಗೊಬಂದು ಕೊಡೋಕ್ಕೆ ಗೊತ್ತಾಗೋಯ್ತದೆ. ಹ್ಞೂ ಸರಿ ಸರಿ ಆಯಿತು, ಬರ್ತೀನಿ ತಾಡವ. ಹ್ಞೂ ಸರಿ ಅಮ್ಮ ಆಯಿತು, ಬಾ, ಟೀ ಮಡಗಿವ್ನಿ, ಟೀ ಆಗಕ್ಕೆ ಬರ್ಬೇಕು ನೀನು. ಹ್ಞೂ ಬರ್ತೀನಿ ಬರ್ತೀನಿ ಬಿಡವ, ಬರ್ತೀನಿ ಬಿಡು. ಅವ್ವ ಯಾಕೆ ಮಾಡಿದ್ಲು ಪದ್ಮ? ಅಯ್ಯೋ ಏನಕಣೆ ಇಡ್ಲಿನೂ ಗೊಜ್ಜು ಮಾಡೀನಿ, ಐಕಳು ರೆಡಿ ಆಯ್ತದ ಅಂತ ಇಸ್ಕೂಲ್ಗೆ ಹೋಗಕ್ಕೆ. ಇಸ್ಕೂಲ್ ಕಳಿಸ್ಬೇಕು ಕಣಮ್ಮ, ತಿನ್ಕೊಂಡು ತಗೊಂಡು ಹೋಗುವೆ ಬಾ ಅಕ್ಕನ್ಗುವೆ ಅಂತ ಅಂತವಳೆ. ಹೆಸ್ರು ಅದೇ ರಾತ್ರಿ ಅದು ನೀನು ರಾತ್ರಿ ಸರಿ ಉಣ್ಣಿಲ್ಲವ. ಹ್ಞೂ ನಾಲ್ಕು ಇಡ್ಲಿ ತತ್ತೀನಿ, ಬಿಸಿ ಬಿಸಿ ತಿನ್ಕೊಳ್ವೆ ತಡೀಲಿ, ಉಣ್ಕೊ ಬರ್ತೀನಿ ನಾನು ಅಲ್ಲಿ. ಅಯ್ಯೋ ನೀನು ಹೋಗಿ ತಿನ್ಕೊ ಬಾ ಅಲ್ಲಿ, ರಾತ್ರಿ ಅನ್ನ ಅದಲ್ಲ ಅದನ್ನೇ ಉಣ್ತೀನಿ ನಾನು.
ಸುಮ್ಮ ತರಬೇಡ, ಸುಮ್ಮನೆ ಊಟ ಎಲ್ಲ ದಂಡ ಆಯ್ತದೆ. ನೀನು ಏತ್ನೆ ಬಿಟ್ಟು ಹಾಕ್ಬಿಟ್ಟು ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಆರಾಮಾಗಿ ಇರೋದು ಕಲಿ ನಿಮಗ. ಆಡ್ಬಾರ್ದು ಅವತಾರ ಆಡ್ಬೇಡ ನೀನು. ಎಷ್ಟು ಹೇಳು ಕೇಳ್ದಾನೆ ಇವತ್ತು ಮಾಡ್ಕೊಬಿಟ್ಟು ಇವತ್ತು ನಳ್ಕೊಂಡು ಕುತ್ಕೊಂಡ್ರೆ ನಂಗೆ ನೋಡಿದ್ರೆ ನಂಗೆ ನೆಮ್ಮದಿ ಸಿಕ್ಕದ ನಿಮಗೆ ಹೇಳ್ತೀಯಲ್ಲ ನೀನು. ನೀನು ನಳ್ಕೊಂಡು ಕುತ್ಕೊಂಡ್ರೆ ನಂಗೆ ನೆಮ್ಮದಿ ಅದದ. ಅಲ್ಲಿ ಬೇರೆ ಊರಿಗೆ ಹೋಗ್ಬೇಕು, ನೀನು ಹಿಂಗೆ ಮಕ ಮಾಡ್ಕೊಂಡು ಕುತ್ಕೊಂಡ್ರೆ ನಂಗೆ ಹೋಗಕ್ಕೂ ಎದುರಿಕೆ ನನಗೆ. ನಡಿ, ಒಂದು 15 20 ದಿವಸ ಇದ್ಬಿಟ್ಟು ಬರುವೆ ನೀನು. ಅಲ್ಲಿ ಇಲ್ದವ್ರು ಸಿಕ್ಕಿಲ್ಲ, ಇನ್ನೇನು ಮಾಡಿಯೇ? ಒಂದು 15 20 ದಿವಸ ಕಾಲ ಕಳ್ಕೊಂಡು ಎಲ್ಲೋ ಒಂದು ಇದ್ಬಿಟ್ಟು ಬರುವೆ ಬಾ ಅಂದ್ರೆ ಹಿಂಗೆ ಅಂತೀಯಲ್ಲವ ನೀನು. ಇಲ್ಲ ಇಲ್ಲ ಕತು ಹೋಗು. ಅಲ್ಗೊಂದ್ಸತಿ ಏನು ಮಾಡಕ್ಕೆ ಗಂಡನ ಬಿಟ್ಟು ಬಂದು ಇಲ್ಲಿ ಸೇರ್ಕೊಂಡವಳೆ ಅಂತ ಜನ ಕೈಲಿ ಉಗಿಸ್ಕೊಳಕ ಹೋಗು. ಹೆಂಗೋ ತಗೆ ನೀನು ಏನು ಮಾಡನೆ? ಅಲ್ಲಿ ಇಲ್ಲಿ ಇನ್ನು ಸಂಘ ಪಂಗದಲ್ಲಿ ಸೇರ್ಕೊಂಡು ಅಲ್ಲಿ ಇಲ್ಲಿ ಹೋಯ್ತಾ ಬರ್ತಾ ಇದ್ರೆ ತಗ ನನಗೂ ಒಗ್ರ ಆಯ್ತದೆ. ಹೆಂಗೋ ಕಾಲ ಕಳಿತೀನಿ ಹೋಗು ಇರೋ ಗಂಟ. ಇನ್ನು ಏನು ಮಾಡನೆ? ಇನ್ನು ಯಾರಿಗೋಸ್ಕರ ಇರ್ಬೇಕು ಹೇಳು? ಅಲ್ಲ, ನಕ್ಷತ್ರ ಓದೋಳು ಒಂದು ಫೋನ್ ನಾರೇ ಮಾಡಿ ಕೇಳಿಲ್ವಲ್ಲವ ಇವಳು. ಹಾಂ, ಹೆಂಗಿದ್ಯಮ್ಮ ಏನಮ್ಮ ಎಂತಮ್ಮ ಅಂತ ಒಂದು ಫೋನ್ ಮಾಡಿ ಕೇಳಿವಲ್ಲ ಇವಳು. ಇಷ್ಟು ಮಟ್ಟಿಗೆ ದ್ವೇಷ ಸಾಧಿಸ್ತಾರವಲ್ಲ, ಹೆಂಗೆ ಮಾಡಬೇಕು? ಥೂ, ಬಿಟ್ರು ಒಳ್ಳೆ ಮಕ್ಳು ಹುಟ್ಟಬೇಕು ಕಣೆ ಹೇಳು. ಇಂಥ ಮಕ್ಕಳನ್ನ ಎತ್ಕೊಂಡು ಅಯ್ಯೋ ಮಕ್ಕಳಿಲ್ಲ ಮಕ್ಕಳಿಲ್ಲ ಅನ್ಕೊಂಡು 12 20 ದೇವ್ರಿಗೆ ಹರಕೆ ಕಟ್ಕೊಂಡು ಎತ್ತಿ ಇವತ್ತು ಒಳ್ಳೆ ಬಹುಮಾನನೇ ಸಿಕ್ತು. ಯಾರಿಗೆ ಯಾರು ಇಲ್ಲ, ಇರೋ ಸಂಸಾರ ಮನೆ ಭಗವ, ಯಾರಿಗೆ ಯಾರು ಇಲ್ಲ ಕತೆ. ಹೋಗ್ ಬತ್ತೀನಿ ತಡೀಲಿ, ಟೀ ಮಡಗಿದಾಳಂತೆ, ಬತ್ತೀನಿ ತಡನೆ ಇಲ್ಲಿ ಮಗ. ಹೋಗು, ನನ್ಗೆ ತರ್ಬಿಡ ನೀನು ಸಾಂಬಾರು ಅನ್ನ ಇಲ್ಲಿ ಅದೇ ಉಣ್ಕತೀನಿ ನಾನು. ನೀನು ಊಟ ಮಾಡ್ಕೊಂಡು ಬರೋವು.
ದೊಡವ ದೊಡವ ದೊಡವ.
ದೊಡವ ಇಲ್ಲ.
ಓಹೋ, ಇವಳು ಮಾತಾಡ್ಸ್ತೆ ನಾನು. ನಾನು ಕುಟೇನು ಮಾತು ನಿನಗೆ?
ಇನ್ನೇನು ನಾನು ನಿನ್ ಕುಟ್ ಮಾತಾಡೋದ, ಇನ್ಯಾರು ಕುಟ್ ಮಾತಾಡನೆ?
ಮಾತಾಡ್ಬೇಕು ನೀನು ಬಿಡವ, ನೀನು ಮಾತಾಡ್ಬೇಕು ಮಕ ಹೊತ್ಕೊಂಡು. ಯಾವ ಮಕ ಹೊತ್ಕೊಂಡು ಮಾತಾಡಿ ನೀನು ಅನ್ಕುಟೆ ನೀನು?
ಆ ಯಾವ ಮಕ್ವ? ಯಾಕೆ ನಾನೇನು ಓಡೋಕೆ ಮದ್ವೆಗಿದ ನಿನ್ನಂಗೆ? ನಿನ್ನಂಗೆ ಕಲಿ ಬರ್ ಕಲ್ತಿದಾನ?
ಲೇ, ಇವೆಲ್ಲ ಪುರಾಣ ಬೇಡ. ನಿನ್ನ ನಾನು ಕೇಳಿದ್ರೆ ನನ್ನ ಮಾತು ಕಿತ್ತಾಡ್ಸಕ್ಕೆ ಬರ್ಬೇಡ ನೀನು.
ತಪ್ಪಾಯ್ತು ಹೋಗಪ್ಪ ಹೋಗು. ದೊಡವ ದೊಡವ ಅಂತ ಇರ್ತಿದಲ್ಲ, ಅಕ್ಕೆ ಇಲ್ಲ ಅಂತ ಅಂದೆ. ನೀನು ಇಷ್ಟ್ರ ಮಟ್ಗೂ ಇರ್ತಿ ಬ್ಯಾಡ್ವಾಗವಳೆ ಅಂತ ಕಂಡಿದ್ದ ನಾನು, ಕಂಡಿದ್ನ ಹೇಳು?
ಹ್ಞೂ, ಬ್ಯಾಡ ಓದೋಳೆ ನೀನು, ಲೆಕ್ಕಕ್ಕೂ ಇಲ್ಲ ಪುಕ್ಕಕ್ಕೂ ಇಲ್ದೋದಳೆ ನೀನು. ಈಗೇನು?
ಈಗೇನಪ್ಪ, ಎರಡನೇ ಮದುವೆ ಮಾಡ್ಕೊ ಬಂದಿದ್ದೆ, ಕಟ್ಕೊ ಬಂದಿದೆಯಲ್ಲ, ಈಗ ನಾನೇ ಅವಳು, ನಾನೇ ಅವಳು ಲೆಕ್ಕ ನಿನಗೆ. ಎಷ್ಟು ದಿವ್ಸ ಕಾಯ್ಕೊಂಡು ಕುಂತಿದ್ದ ನಾನು ಮೋಸ ಮಾಡ್ಬೇಕು ಅನ್ಯಾಯ ಮಾಡಬೇಕು ಅಂತ. ಅಲ್ಲ, ಗಂಡ ಹೆಂಡತಿ ಮಧ್ಯದಲ್ಲಿ ಒಂದು ಮಾತು ಬರ್ತದೆ ಹೋಯ್ತದೆ, ಅದಕ್ಕೆ ಹಿಂಗೆ ಕಟ್ಕೊಂಡೆ ಬಂದ್ಬಿಡದ. ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ, ಉದ್ಧಾರ ಆಯ್ತಿಲ್ಲ ನೀನು, ಯಾಕೆ ಕೊಟ್ಟೋಯ್ತಿ ನೀನು? ಹಂಗಾರೆ ನೀನು ಎಷ್ಟೆಷ್ಟು ಹೊಟ್ಟೆ ಉರ್ಸ್ತೆ ನಾನು ಕಟ್ಕೊಂಡ ಮದುವೆ ಅದನ್ನ ಹೇಳು. ನನ್ನ ಗಂಡನೇ ಬೇಕು ಅಂದ್ಬಿಡ್ತಾನೆ, ಇಲ್ಲಾಂದ್ರೆ ಅಪ್ಪನ ಮನೆಗೆ ಹೋಗಿ ಸೇರ್ಕೊಳ್ಳೋಣ ನಾನು. ಒಂದಲ್ಲ ಒಂದು ದಿವಸ ನನ್ನ ಗಂಡ ನಾನು ಒಂದಾಯ್ತೀವಿ, ಚೆನ್ನಾಗಿರ್ತೀವಿ ಅಂದ್ಬಿಡ್ತಾನೆ. ನಾನೇ ಕಳೆ ಮನೇಲಿ ಇರ್ಬೇಕಾಗಿತ್ತು. ನಾನು ಹೊಸ ದಿವಸ ಬುದ್ಧಿ ಕಲಿ ಇನ್ನುವೆ ಅಂದರೆ ನೀನು ಈ ಥರ ನೀನು ಇನ್ನೊಬ್ರು ಕಟ್ಕೊಬತ್ತಿ ಅಂತ ಅನ್ಕೊಂಡಿದ್ದೀರ. ನಾನು ನನ್ನ ಒಬ್ಬಂಟಿ ಮಾಡಿಬಿಟ್ಟು ಅಪ್ಪ ಮಕ್ಳುಗಳೆಲ್ಲ ಮಾತಾಡ್ಕೊಡೋ ನಾನು ಒಬ್ಬಂಟಿ ಮಾಡಿ ಏನಾದ್ರು ಮಾಡ್ಕೊಂಡು ಸಾಯ್ಲಿ ಅನ್ಕೊಂಡು ಮಾಡ್ಕೊಂಡು ಕೂತಿದ್ದೀರಾ? ಯಾಕೆ ಬೇಕಾಗಿತ್ತು ನಿನ್ಗಿದೆಲ್ಲವ? ಯಾಕೆ ಬೇಕಾಗಿತ್ತು? ನಾನು ಏನು ಕಮ್ಮಿ ಮಾಡಿದೆ? ನಿನ್ನಿಂದ ತಾನೇ ಮೋಸ ಆಗಿದ್ದು ನನಗೆ, ನಿನ್ನಿಂದ ತಾನೇ ಅನ್ಯಾಯ ಆಗಿದ್ದು. ಯಾಕೆ ಇಲ್ದೋದೆಲ್ಲ ನೀ ಹೇಳ್ದೆ ನನ್ನ ಮೇಲೆ ನೀನು. ಹಾಂ, ಅವ ಅಣ್ಣ ಬಂದು ಮನೆ ಒಳಗೆ ಬಂದವನಿಗೆ ಟೀ ಕಾಯಿಸ್ಕೊಟ್ಟಿದ್ಕೆ ಅವನ್ನೇ ಮಾಡ್ಕೊಂಡಿದ್ದೀನಿ ಅಂದ್ಬಿಟ್ಟು ಊರು ತಪ್ಪ ಹೇಳ್ಕೊ ಬಂದೆ. ಅದು ನೀನು ಸರಿ ಕೆಲಸ ಮಾಡಿದ್ದ? ನನ್ನ ಮಾನ ಮರುವುದಿಲ್ಲ, ನಾನು ಊರೊಳಗೆ ಕಳ್ದೆ ನೀನು. ಅದಕ್ಕೆ ಕ್ವಾಪತ್ಕೊಂಡು ನಾನು ಹಳೆ ಮನೇಲಿ ಇದ್ದೆ. ನೀನು ಬಂದ ತಕ್ಷಣ ಒಪ್ಕೊಬಿಡ್ಬೇಕಾಗಿತ್ತಾ? ಯಾವ ಗುರ್ಸಟ್ಟಿ ಕಟ್ಕೊ ಬಂದಿದ್ದೀಯಲ್ಲ ನೀನು? ಎಲ್ಲಿ ನಿಂತಿರೋ ಕಟ್ಕೊ ಬಂದಿದ್ದೀ ನೀನು? ಹಾಂ, ಮೂರು ಮಕ್ಳವೆ, ನಾನು ಎರ್ತಿ ಅವಳೆ, ನಂಗೆ ಜ್ಞಾನ ಐತ ನಿನಗೆ? ಇವತ್ತೆಲ್ಲ ನಾಳೆ ಒಂದಾಗವು ನಾವು. ಅದು ಹೆಂಗೆ ಇನ್ನೊಬ್ಳು ಮದುವೆ ಮಾಡ್ಕೊ ಬಂದೆ ನೀನು?
ದಮ್ಮಯ್ಯ ಅಂತೀನಿ ನೀನ. ನಾನುವೇ ಎರ್ತಿ ಬೇಕು ಅಂದ್ಬಿಟ್ಲೆ ವಾರಗಟ್ಲೆ ಬಂದೆ ಅಲ್ಲಿ ಕೂತಿದ್ದು. ನೀನು ಬರೋಕಿಲ್ಲ ಅಂತ ಗಾಂಚಲಿ ಹಿಡಿದ್ಮೇಲೆ ಇನ್ನೇನು ಇನ್ನೇನು ಗಾಂಚಲಿ ಹಿಡಿದ್ರೆ ಇನ್ನೇ ತಮ್ಮಯ್ಯ ದತ್ತಯ್ಯ ಅನ್ಕೊ ಕಾಲ್ ಕಟ್ತಾರೆ ಅನ್ಕೊಬಿಟ್ಟಿದ್ದೇನೋ. ಅವೆಲ್ಲ ಸೀನಿಲ್ಲ, ಇಟ್ಕೊಬೇಡ ನೀನು.
ಇನ್ನೇನಪ್ಪ, ಮುಗ್ದೆ ಹೋಗಿರೋ ಕತೆ ಇನ್ನೇನು? ಹೋಗು ಹೋಗು, ನಾನು ಕುಟೆ ನೀನು ಮಾತು. ಈಗ ಹೊಸ್ದಾಗಿ ಮದುವೆ ಆಗಿದ್ದಿ, ಸಾಸ್ರ ಬೇರೆ ಮಾಡ್ಕೊತಿದ್ದಿ ಹೊಸ್ದಾಗಿ ಮಾಡ್ಕೊಂಡು ಚೆನ್ನಾಗಿರೋಗು ನೀನು, ಒಂದು ಎರಡು ಮೂರು ಉಡ್ಸ್ಕೊಂಡು.
ಯಾವೆಲ್ಲ ನನಗೆ ಗೊತ್ತು ಬಿಡು, ನಿನ್ನ ಕೈಲಿ ಹೇಳ್ಸ್ಕೊಬೇಕಾಗಿಲ್ಲ ನಿನ್ನ ಕೈಲಿ. ನೀನು ಸರಿಯಾಗಿದ್ದಿದ್ರೆ ನಾನೇ ಇನ್ನೊಂದು ಮದುವೆ ಆಯ್ತಿದೆ. 5-6 ತಿಂಗಳಿಂದನೂ ನಾನು ಬಂದಂಗೆ ಬಂದಂಗೆ ಹೊಡೆಯೋದು ಬಡಿಯೋದು ಹೊಡೆದು ಬಡ್ದು ಕಳ್ಸೋದು ಹಿಂಗೆಲ್ಲ ಮಾಡ್ಬಿಟ್ಟು ಇವತ್ತೇನು ಆಗಿಲ್ಲದ್ರಾಗ ನಾಟಕ ಆಡ್ಬಿಟ್ರೆ ಕೇಳ್ಬಿಟ್ಟನ. ನಾನುವೇ ಎರ್ತಿ ಬೇಕು ಅಂದ್ಬಿಟ್ಟೆ ಕಣವ ಅಲ್ಲಿ ಬಂದು ಕೂತ್ಕೊಂಡಿದ್ದು. ನಾನು ಎರ್ತಿ ಬೇಕು ಎರ್ತಿ ಬೇಕು ಅನ್ಕೊಂಡು ನಿಮ್ಮ ಮನೆ ಬಾಗಿಲು ಕಾದಿದ್ಯಾ ಕೇಳು. ಎರ್ತಿ ಬೇಕು ಅಂತಾನೇ, ಬೇಡ ಅಂತಲ್ಲ. ತಿಕ್ಕ ಎತ್ತಾಕಿದ್ರೆ ಇನ್ನೇನು ಮಾಡಬೇಕು? ಗಾಂಚಲಿ ಆಡಿದ್ರೆ ಇಲ್ಲಿ ಕೇಳ್ಕೊಂಡು ಕೂತ್ಕೊಳಕತ್ತದ ನಾವು.
ಜಾಸ್ತಿ ಮಾತು ಕಿತ್ತಾಬೇಡ, ನನ್ನ ಕುಟ್ಟಿ ಏನು ಮಾತು ನಿನಗೆ? ಎಲ್ಲ ಮುಗ್ದೋಗಿರೋ ಕತೆ. ಹೋಗು ಹೋಗು, ಚೆನ್ನಾಗಿರೋಗು. ಕಟ್ಕೊಂಡಿದ್ದಿ ತಾನೇ, ಚೆನ್ನಾಗಿರು. ನಾನು ಸಾಪ ತರ್ತಾನೆ ಇರಕ್ಕಿಲ್ಲ ಮಾತ್ರ ನಿನಗೆ. ನನ್ನ ಕಣ್ಣೀರಿನ ಸಾಪ ತಟ್ಟೆ ತರ್ತದೆ. ನಾನು ನಾನು ಎಷ್ಟು ಅನ್ವಾಸತ್ತಿದ್ದ ನಿನ್ ಕುಟ್ಟೆ. ಹಾಂ, ಆ ಮನೆ ಕಟ್ಬೇಕಾರೆ ಆಳು ಕಾಳಿಗೆಲ್ಲ ಅಡುಗೆ ಮಾಡಿ ನಾನು ಕೊಟ್ಟಿದ್ದು. ಇವತ್ತು ಯಾವ ತಂದು ಮನೆ ಮನೆ ಒಳಗೆ ಕುಣ್ಸ್ಕೊಂಡಿದ್ದೀವಿ ಯಜಮಾನಿ ಮಾಡ್ಕೊಂಡು. ನನಗೆ ಎಷ್ಟು ಹೊಟ್ಟೆ ಉರಿಯಕ್ಕಿಲ್ಲ. ನನ್ನ ಕಣ್ಣೀರಿನ ಸಾಪ ತಟ್ಟೆಕ್ಕಿವ ನಿನಗೆ ತಟ್ಟೆ ತರ್ತದೆ ನೋಡ್ಕೊ.
ಆಯಿತು ಬಿಡು, ತೊಟ್ರು ತೋರ್ತದೆ, ಪರವಾಗಿಲ್ಲ. ಸರಿಯಾ, ನಿನ್ನ ಕೈಲಿ ನೀ ಹೇಳ್ಸ್ಕೋಬೇಕಾಗಿಲ್ಲ. ನಾನು ವಾಗಿರೋದು ಬಿಟ್ಟೆ, ನೀನು ಬರ್ದೋ ಹೊತ್ತಿಗೆ ಕಟ್ಕೊಂಡಿರೋದು. ನಾನು ಚೆನ್ನಾಗಿರೋ ಗೊತ್ತು. ನಿನ್ನ ಕೈ ನೀ ಹೇಳ್ಸ್ಕೊಂಡು ಕೇಳ್ಸ್ಕೊಂಡು ಏನು ಇರಬೇಕಾಗಿಲ್ಲ ನಾನು. ಬಾಯಿ ಮುಚ್ಕೊಂಡು ಕೂತ್ಕೋ ಸಾಕು. ಏನೋ ಮಾತಾಡ್ತಾಳೆ ಮಾತಾ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.